அழகான ஒரு ஜோடி.
ತಿಕ್ಕು ಕೆಲಸ ಚೆನ್ನಾಗಿ ಮಾಡ್ತಾರೆ. ಜೂಜು ಅದೇ ಝಡ್ಯು ಝಡ್ಯು ಅಂತ ಇದ್ರೆ ಝೂ ಝೂ.
ಇದೆಯಾ? ನಮ್ಮಿಬ್ಬರು ನೋಡಕ್.
ನೋಡಿ, ಆಟ ಆಡಬೇಕು ಅಂತ ಆಸೆ ಆಗ್ತೈತೆ, ಬಟ್ ಭಯ ನನಗೆ.
ನಿಮ್ಮ ಅಮ್ಮನ ಹೇಳೈತೆ, ಕಿತ್ಕೊಂಡ್ ಹೋಗ್ಬಿಟ್ರೆ ನಾನು ಕೇಳ್ಬೇಡ ಹೇಳಿದೀನಿ. ಈ ಜನದಾಗ ಹುಡ್ಕಕ್ಕೂ ಆಗಲ್ಲ ಅವ್ರನ್ನ.
ನೋಡಿ, ಸೀರೆ ಎಲ್ಲ ಫುಲ್ ಟ್ರೆಂಡ್ ಆಗ್ಬಿಟ್ಟ ಪಾಪ ಈ ಥರ.
ಇಲ್ಲಿ ಬಂದು ಇಲ್ಲಿ ಸ್ನಾನ ಮಾಡ್ಬಿಟ್ಟು ಹೋಗ್ತಾ ಇದ್ದೀವಿ.
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಪೌಡ್ರೆಲ್ಲ ಹೋಯ್ತು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನಮ್ಮ ಯಜಮಾನ್ರನ್ನ ನಾನು ಮದ್ವೆ ಆಗಿಲ್ಲ ಅಂದಿದ್ರೆ ಎಷ್ಟು ಜನ ಹುಡುಗಿರಿದ್ರು ಮದ್ವೆ ಆಗಕ ಎಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಇವಳೆಲ್ಲ ಒಂದ್ ಹೆಂಡ್ತಿನ ಅವನವನು ಗಂಡನು ಪಾಪ ಗಂಡನು ಕುಡಿಲಿ ಅಂತ ಎತ್ಕೊಬಂದ್ ಕೊಡ್ತಾರೆ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to our channel. So ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು ನೀವೇ ನೋಡಿ. ಕೆಡಿಸ್ಬಿಟ್ಟಿರ್ತೀವಿ ತಾನೇ? ಕಾಣಿಸೋಣ.
ಕಾಣಿಸಲ್ಲ.
ಪೌಡ್ರೆಲ್ಲ ಹೋಯ್ತು.
ಇರಲೇ ಇತ್ತು.
ಮುಖ ಪೌಡ್ರೆಲ್ಲ ಉಜ್ಬಿಟ್ರಪ್ಪ. ಹೈ, ಚೆನ್ನಾಗೈತೆ. Not bad. This is our outfit.
ಏನು?
ಬಟ್ಟೆ. ನಾನು ಕಂಪ್ಲೀಟಾಗಿ ರೆಡಿ ಆದರೂ ಕೂಡ ಇವರಿಗೆ ಗಂಧ ಇಟ್ಕೊಂಡ್ರೆ, ಅಂದರೆ ನಾನು ಗಂಧ ಇಟ್ಕೊಂಡ್ರೆ ಅವ್ರಿಗೆ ಒಂದು ಸ್ವಲ್ಪ ಖುಷಿ ಆಗುತ್ತೆ. ಹಾಗಾಗಿ ಬೇಡ ಅಂದ್ರೂ ಲಕ್ಷಣವಾಗಿ ಕಾಣ್ತೀಯ ಅಂತ ಹೇಳ್ಬಿಟ್ಟು ಅವರೇ ಇಟ್ಬಿಡ್ತಾರೆ. ಅಂದರೆ ಎಲ್ಲಿಗಾದ್ರೂ ಇಬ್ಬರು ಒಟ್ಟಿಗೆ ಹೋಗ್ತಿದ್ದೀವಿ, ರೆಡಿ ಆಗ್ತಿದ್ದೀವಿ ಇಬ್ಬರು ಒಟ್ಟಿಗೆ ಅಂದಾಗ ಈ ಥರ ನಾನು ಮೊದಲೇ ರೆಡಿ ಆಗಿಬಿಟ್ರೆ ಅವ್ರು ಅಬ್ಸರ್ವ್ ಮಾಡೋದಿಲ್ಲ. ಬಟ್ ಇಬ್ಬರು ಒಟ್ಟಿಗೆ ರೆಡಿ ಆದಾಗಂತೂ ಕಂಪಲ್ಸರಿಯಾಗಿ ಗಂಧ ಇಟ್ಕೊ ಅಂತ ಹೇಳ್ತಾರೆ, ಇಲ್ಲ ಅಂದರೆ ಅವರೇ ಇಡ್ತಾರೆ ನನಗೆ. ಗಂಧ ಇಟ್ಟಾಗ ಸ್ವಲ್ಪ ಎಕ್ಸ್ಟ್ರಾ ಬ್ಯೂಟಿ ಆ್ಯಡ್ ಆಯಿತು ಅಂತ ನನಗೂ ಅನಿಸುತ್ತೆ.
ಇದು ಹೊಸೂರು ತಾನೇ?
ಸಿಪ್ಕಾಟ್.
ಸಿಪ್ಕಾಟ್. ಮತ್ತೆ ಅಲ್ಲೂ ಕೊಡ್ತಾ ಇದ್ರು.
ಸಿಪ್ಕಾಟ್ ಜೂಜುವಾಡಿ.
ಅಲ್ಲ, ಅಲ್ಲೂ ಕೊಡ್ತಾ ಇದ್ರು. ಇದು
ಇಲ್ಲ, ಹೊಸೂರು ಸೇರಿದ್ದಾನೆಲ್ಲ.
ಝೂ, ಇದಿಲ್ಲ, ಜುಜುವಾಡಿ.
ಜೂಜುವಾಡಿ.
ಜುಜು, ಅದೇ ಝಡ್ you Z U ಅಂತ ಇದ್ರೆ ಝೂ ಝೂ.
ಜೂಜುವಾಡಿ.
ಜೂಜುವಾಡಿ.
ಬೆಳಗ್ಗೆಯಿಂದ ಉಪವಾಸ ಇರೋದು.
ನಮ್ಮ ಯಜಮಾನ್ರ ಉಪವಾಸ ಬೆಳಗ್ಗೆಯಿಂದ ಪಾಪ.
ಹೊಸೂರಲ್ಲಿ ದೇವಸ್ಥಾನದ ಹತ್ರನೇ ತಿನ್ಬೇಕು ಅಂತ.
ಇಲ್ಲ, ಇದು ದೇವಸ್ಥಾನ ಇನ್ನ ಎಲ್ಲೋ ಇದೆ ತಾನೇ?
ಇಲ್ಲಿಂದ ಸ್ಟಾರ್ಟ್ ಅಲ್ಲ, ಹೊಸೂರ್ಗೆ ಸೇರಿದ್ದಾರೆ ಎಲ್ಲ.
ನಾನು ವಿಡಿಯೋ ಮಾಡಿದವರೆಲ್ಲ ನೋಡ್ತಾರಪ್ಪ ನನ್ನ.
ಪಾನಕ ಕುಡಿತೀಯಾ?
ಓ ಅಪ್ಪ, ನನ್ನ ಕೈಲಾಗಲ್ಲ ಸ್ವಾಮಿ, ಈ ಬಿಸ್ಲಾಗ. ಇವಾಗ ತಲೆ ಸುತ್ತಂಗತೈತೆ. ಎಷ್ಟು ದೊಡ್ಡ ಕ್ಯೂ, ಎಷ್ಟು ಜನ ಅವ್ರೆ. ಇಲ್ಲೂ ಜಾತ್ರೆನ ಇವೆಲ್ಲ ಹೊಸರು ಸೇರಿರ್ತಾರೆ ಪಾಪ.
ಓ, ಇಲ್ಲಿ ಜಾತ್ರೆ ಅಲ್ಲ. ಅಲ್ಲಿ ಜಾತ್ರೆ
ಯಾರೆಲ್ಲ ಜಾತ್ರೆಗೆ ಬಂದಿಲ್ಲ, ನಾವೇ ತೋರಿಸ್ತೀವಿ ಜಾತ್ರೆನ ಇಲ್ಲಿಂದ ನೋಡ್ಬಿಟ್ಟು. ಇಷ್ಟ ಆದ್ರೆ ಹಾಗೆ ಒಂದು ಲೈಕ್ ಕೊಟ್ಬಿಡಿ.
ಸರ್ವಿಸ್ ರೋಡಾಗೆ ಹೋಗ್ಬಿಡ್ಬೋದು.
ನೋಡಿ, ರೋಡ್ ಎಷ್ಟು ಚೆನ್ನಾಗೈತೆ.
ಎಷ್ಟು ಬರ್ತಾ ಇದ್ರಿ ಈ ರೋಡಾಗ ಬಂದು ಹಿಂಗ್ ಹೋಗ್ತಾ ಇದ್ರಿ.
ಯಾ ಎತ್ತೆ ನಿಂಗೆ ಹೆಣ್ ಕೊಡತ್ತೆನಾ? ನಮ್ಮ ಯಜಮಾನ್ರನ್ನ ನಾನು ಮದ್ವೆ ಆಗಿಲ್ಲ ಅಂದಿದ್ರೆ ಎಷ್ಟ್ ಜನ ಹುಡ್ಗಿರಿದ್ರು ಮದ್ವೆ ಆಗಕ. ಎಲ್ಲ ಅತ್ತೆ ಮಕ್ಳಲ್ಲ ಪಾಪ. ಅರೆ, ಎಲ್ಲ ಚಿಕ್ಕ ಚಿಕ್ಕ ಹುಡ್ಗಿರೇನೆ.
ಏ, ಯಾವ್ದಿಲ್ಲ.
ನಿಲ್ಸು, ಎಲ್ಲ 15, 16, 17 ವರ್ಷ ಹುಡುಗ ಹೆಣ್ಮಕ್ಳೆ.
ಏ, 18 18 ವಯಸ್ಸಿರೋರು.
18 ವರ್ಷ ಮಾಡ್ಕೊಬಿಡ್ತೀಯಾ? ಇದು ಹೊಸೂರ್ ಬೆಟ್ಟಕ್ಕೆ ಹೋಗೋದನಪ್ಪ ಎಂಟ್ರೆನ್ಸ್. ಇಲ್ಲೇ ಎಷ್ಟು ರಶ್ ಐತೆ ಅಂದ್ರೆ ಅಷ್ಟು ರಶ್ ಐತೆ. ಫುಲ್ ಟ್ರಾಫಿಕ್.
ಈಗ ಮ್ಯಾಲ್ಕ್ ಹೋದೈತು.
ಪಾಪ, ಏನ್ ಜನ ಅವ್ರೆ.
ಪಾಪ. ಬೆಟ್ಟದ ಮೇಲೆ
ಅಡಲ್ ಎಷ್ಟು ಮೇಲ್ಕೈತೆ ಹೈಟಾಗಿ.
ಹೋಗ್ಬಿಟ್ಟು ಆಮೇಲೆ ಹೋಗೋಣ.
ಓಹೋ, ಯಾರೋ ಆನೇಕಲ್ ಜಾತ್ರೆ, ಹೊಸೂರ್ ಜಾತ್ರೆ, ಹುಸ್ಕೂರ್ ಜಾತ್ರೆ ಅಂತ ನೋಡಿ ಹಿಂಗ್ ಬಂತಲ್ಲ.
ಅಲ್ಲಿ ಬಿಟ್ಟಿಲ್ಲಲ್ಲ.
ಹಾ, this is Hosur.
ಆ ರೋಡ್ ಇದ್ದಿಲ್ಲ ಇವಾಗ ಹೊಸ್ದಾಗ್ ಮಾಡಿ.
ಹೊಸೂರ್ ಬೆಟ್ಟದಲ್ಲಿರೋ ದೇವ್ರು. ಯಾರ್ಯಾರೆಲ್ಲ ಜಾತ್ರೆ ನೋಡಿಲ್ಲ ನೋಡ್ಕೊಳ್ರಿ. ಅಷ್ಟೊಂದ್ ಜನ ಇಲ್ಲ ಅನ್ಸಿದಲ್ಲ. ಅಯ್ಯೋ,
ಕೆಳಗೆ ಜಾತ್ರೆ ಮೇಲೆ ಅಲ್ಲ.
ಆಟೋ ಸಾಮಾನ್ ಕೆಳಗಡೆನಾ?
ಕೆಳಗೆ ಜಾತ್ರೆ, ದೇವ್ರು ಇಲ್ಲಿಂದ ಕೆಳಗೆ ಇಳ್ಸಿರೋದು.
ಹಾ, ತೇರ್ ಎಳ್ಕೊಂಡೋಗ್ ಬಿಟ್ಟೋದ್ರು. ತಂಗಾಳಿ ತೇರಲ್ಲಿ. ಈ ಚಿಕ್ಕ ಚಿಕ್ಕ ಮಕ್ಳ ಆಟೋ ಸಾಮಾನುಗಳು ಮತ್ತು ಹೆಣ್ಮಕ್ಳದ್ದು ಓಲೆಗಳು, ಜುಮ್ಕಿಗಳು, ಸರಗಳು, ಡಿಸೈನ್ ಡಿಸೈನ್, ವೆರೈಟಿ ವೆರೈಟಿ ಎಷ್ಟು ಆಟ ಸಾಮಾನುಗಳು, ಎಷ್ಟು ಐಟಮ್ಸ್ಗಳು, ಮತ್ತು ಊಟ ಆಗಿರ್ಬೋದು, ಮತ್ತು ವೆರೈಟಿ ವೆರೈಟಿ ಊಟಗಳು, ಫ್ರೂಟ್ಸು, ಜ್ಯೂಸು, ನೀರು ಮಜ್ಜಿಗೆ, ಪಾನಕ, ಹೆಸ್ರುಬೇಳೆ, ಈ ಥರ ಅಂತೂ ನಿಜ ಹೇಳ್ತೀನಿ, ಜಾತ್ರೆಗೆ ಬರೋರಿಗಂತೂ ಹೊಟ್ಟೆ ಫುಲ್ಲಾಗ್ಬಿಡುತ್ತೆ.
ಬೆಟ್ಟ ಐಕ ತಾನೇ ಅದು? ಹಾ, ಬೆಟ್ಟದ ಮೇಲೆ ನೋಡ್ರಿ ಎಷ್ಟು ಜನ ಅವ್ರಿ ಅಪ್ಪ. ಇದು ಅಲ್ಲಿ ಬೆಟ್ಟ ಎಕ್ಕಿದ್ರ ಮೇಲೆ ಎಕ್ಕದ ಹಿಂಗೆ.
ನಾನಂತೂ ನೀರು ತಗೊಂಡೋಗೋದು ಮರ್ತೋಗ್ಬಿಟ್ಟು ಬರೀ ಮಜ್ಜಿಗೆನೇ ಒಂದು 4-5 ಸರಿ ಕುಡ್ದಿದ್ದೀನಿ.
ಹಾ.
ನೀ ನೋಡ್ಸ, ನಾನು ವ್ಯೂ ನೋಡ್ತೀನಿ. ಸಕ್ಕದಾಗೈತೆ ವ್ಯೂ ಮಾತ್ರ. ಪಾಪ ಇಷ್ಟ ಹೈಟ್ ಐತೆ ಅಂತ ಅನ್ಸಲ್ಲ ತಾನೇ ಇದು?
ದಾರಿ ಇರೋದು.
ಹ್ಞೂ, ದಾರಿ ಅದಕ್ಕೆ ಇಷ್ಟು ಹೈಟ್ ಅಂತ ಅನ್ಸಲ್ಲ, ಬಟ್ ವ್ಯೂ ನೋಡಿದಾಗ ಗೊತ್ತಾಗ್ತಿದೆ ಎಷ್ಟು ಹೈಟ್ ಐತೆ ಅಂತ.
ಇಲ್ಲ.
ಕಾಣ್ತಾನೆ ಇಲ್ಲ. ಎಷ್ಟು ಸಿಕ್ಕಿ ನೋಡು. ನಾನು ಹೋಗ್ಬೇಕಾದ್ರೆ ಹೂ ಮುಡ್ಕೊಂಡು ಹೋಗಿರ್ಲಿಲ್ಲ. ಆಮೇಲೆ ಬೆಟ್ಟದ ಮೇಲೆ ಹೋಗ್ಬಿಟ್ಟು ಹೂವು ತಗೊಂಡು ಮುಡ್ಕೊಂಡ್ವಿ. ಅದಾದಮೇಲೆ ನಮ್ಮ ಮನೆಯವರು ಪಾಪ ಬೆಳಗ್ಗೆಯಿಂದ ಏನೂ ಊಟನೂ ಮಾಡಿಲ್ಲ, ನಾಷ್ಟ ಏನೂ ಮಾಡಿರಲಿಲ್ಲ. ಹಾಗಾಗಿ ಅವ್ರು ಮಧ್ಯಾಹ್ನ ಸ್ವಲ್ಪ ಪುಳಿಯೋಗರೆ ಕೊಟ್ಟಿದ್ರು ಪ್ರಸಾದನ, ತಗೊಂಡು ತಿಂತಾಯಿದ್ರು. ನಾನು ಹಂಗೆ ಬೆಟ್ಟದ ಮೇಲಿಂದ ವ್ಯೂ ಪಾಯಿಂಟ್ನ ನೋಡ್ತಿದ್ದೆ. ಫಸ್ಟು ಹೋಗಿದ ತಕ್ಷಣ ಬೆಟ್ಟಕ್ಕೆ ಹೋಗಿದ್ದ ಕಾರಣ ಕೆಳಗಡೆ ಎಷ್ಟು ಜನ ಇದ್ರು ಅಂದರೆ ಈ ಕಡೆಗೆ ಆ ಕಡೆ ಎಲ್ಲ ಜನ, ತೇರಿರೋ ಹತ್ರ ಆಗಿರ್ಬೋದು ಅಥವಾ ಪಚ್ಕೊಳ ಇದೆಯಲ್ಲ ಅಲ್ಲಿ ಫುಲ್ಲು ಜನ ಅಂದರೆ ಜನ. ಅದಾದಮೇಲೆ ಮೇಲೆ ಮುಗಿಸ್ಕೊಂಡು ಕೆಳಗಡೆ ಬರೋಣ ಅಂತ ನೋಡ್ತಾ ಇದ್ರಿ. ಹಂಗೆ ಇಲ್ಲಿ ನೀರು ಮಜ್ಜಿಗೆ ಕೊಡ್ತಿದ್ರು. ಅಂದರೆ ಡೌನಿಗೆ ಬರ್ತಾ ಇರಬೇಕಾದ್ರೆ ಬೆಟ್ಟದಿಂದ ಪಾನಕ ನೀರು ಮಜ್ಜಿಗೆ ಕೊಡ್ತಾಯಿದ್ರು. ನಾನು ಫಸ್ಟು ಪಾನಕ ಇಲ್ಲೇ ಕುಡ್ದಿದ್ದು. ಸಖತ್ ಸ್ವೀಟಾಗಿ ಸಖತ್ ಟೇಸ್ಟಿಯಾಗಿತ್ತು. ನಮ್ಮ ಮನೆಯವರು ನನಗೆ ಬೇಡ ಅಂದರೆ ಅವ್ರು ಇವಾಗ ತಾನೇ ಪ್ರಸಾದ ತಿಂದೆ, ನನಗೆ ಬೇಡ ನೀನು ಹೋಗಿ ಕುಡ್ಕೊ ಬಾ ಅಂತಂದ್ರು. ಅದಕ್ಕೆ ನಾನು ಹೋಗ್ಬಿಟ್ಟು ಪಾನಕ ಕುಡ್ಕೊಂಡು ಹಾಗೆ ಸ್ವಲ್ಪ ಹೆಸರುಬೇಳೆ ತಗೊಂಡು ಬರ್ತಾ ಇದ್ದೀನಿ.
ಇವಳೆಲ್ಲ ಒಂದ್ ಹೆಂಡ್ತಿನ? ಅವನವನು ಗಂಡನು ಪಾಪ ಗಂಡನು ಕುಡಿಲೆ ಅಂತ ಎತ್ಕೊ ಬಂದ್ ಕೊಡ್ತಾರೆ.
ಯಾಕೆ ತಗೋ ನಿಂಕ,
ಆದ್ರೆ ಕುಡ್ದ್ಬಿಟ್ಟು ಗ್ಲಾಸ್ ಅಲ್ಲಿ ಇಕ್ಬಿಟ್ಟು ಸೈಲೆಂಟ್ ಆಗಿ ಬಂದವಳೆ ಎಲ್ಲ.
ನಿಂಗ್ ಬೇಕಾ ಇವಾಗ? ನಿಂಗ್ ಬೇಕಾ? ಇದು ನಾವು ಬಂದಿರೋದು ಇದು ಎರಡನೇ ವರ್ಷ ತಾನೇ ಬಾಬಾ? ಎರಡನೇ ವರ್ಷ ತಾನೇ? ನಿಜ ಆಗಿಲ್ಲ ನೋಡಿ, ಏನೋ ಸ್ವಲ್ಪ ಮುಟ್ದಂಗೆ, ಸ್ವಲ್ಪ ಮುಟ್ಟಿದ್ರೆ ಗಲೀಜಾಯ್ತು ಅಂತ ಎಗರ್ಲಾಡ್ತಾರೆ. ಪಾಪ ಇದು ಎಷ್ಟು ಎರಡನೇ ವರ್ಷ ತಾನೇ ಬಂದಿರೋದು? ಹೋದ್ ವರ್ಷ ಬಂದಿದ್ರಿ, ಆದ್ರೆ ಆ ಟೈಮಲ್ಲಿ ಏನಾಗಿತ್ತು ಗೊತ್ತಾ, ನಾವು ಜಾತ್ರೆ ಇವತ್ತಂದ್ರೆ ನಾಳೆ ಬಂದಿದ್ವಿ. ಅವತ್ತೇನು ನೋಡೋ ಹಾಗಿಲ್ಲ, ಬಟ್ ಇವತ್ತು ಬಂದಿದ್ದು. ನೋಡಿ ಈ ಸೀರೆ ಎಲ್ಲ ಫುಲ್ ಟ್ರೆಂಡ್ ಆಗ್ಬಿಟ್ಟ ಪಾಪ. ಈ ತರ ಸೀರೆಗಳು ಯಾವ ಇವಾಗ ಉಟ್ಕೊಳ್ಳೋದು ನೋಡೋದು, ಪಿಂಕ್ ಪಿಂಕ್ ಕಲರ್ ಇಬ್ರು, silver colour border, pink blue, ಅದ್ರಲ್ಲಿ ಇವಾಗ ಫುಲ್ ಅದೇ ತರಾನೇ ಜಾಸ್ತಿ ಜನ ಸೀರೆಗಳು ಉಡೋದು.
ಯಾವ್ದು?
குடு சாமி, நல்லா அழகான ஒரு ஜோடி.
யார் ஜனா?
அழகான ஒரு ஜோடிமா.
அச்சா, நல்லா இருக்கு.
நம்மள மாதிரி ஏழைப்பட்டவங்க. நல்லா
ಚಿಲ್ಡ್ರೆ ನಿನ್ ಕೈಯಲ್ಲಾನೆ ಇಕ್ಕಂದ.
10 ರೂಪಾಯಿ 20 ರೂಪಾಯಿ ಇರ್ಲಿಲ್ವಾ?
ಹುಡ್ಕಿ ಎದ್ರೆ 500 200 ಎಲ್ಲ ಸಿಕ್ಕಿದ್ರೆ ಅದನ್ನು ಕಿತ್ಕೊಂಡ್ಬಿಡ್ತಾರೆ.
ವಾ
ಏ ಮಚ್ಚ, ಒಬ್ನೇ ಬಂದ್ಯಾ? ಹಾ. ಅದು ಯಾವ್ದೋ ಚಿಕ್ಕ ನೋಟು ಒಳಗೇನೆ
ಫ್ಯಾಮಿಲಿ ಎರಡು ಕಲ್ತ್ಬಿಟ್ಟಿದ್ರು. ಅಲ್ಲ, ಹೆಂಗ್ ಗೊತ್ತಾಯ್ತು ನಿಂಗೆ ಅದು 50 ರೂಪಾಯಿ ಕರೆಕ್ಟ್ ಆಗಿದ್ಯಾ?
ಒಳಗೆ ಚಿಕ್ಕ ನೋಟ್ ಯಾವ್ದೋ ನೋಟ್ ಸಿಕ್ತು ಎತ್ತೆ, ಇನ್ನ ಅಲ್ಲಲ್ಲಿ ಇರ್ತಾರೆ.
ಯಾ ಇನ್ನಿಲ್ಲ, ಎತ್ತನ பேரு இருந்தா எல்லாரும் கொடுத்துட்டோம் ಅಂತ ಹೇಳ್ಬಿಡು.
ರಾಮ ಸ್ವಾಮಿ, ಸಪ್ರೇಟ್ ಆಗಿ ಇಟ್ಕೊಳಕ.
ನೋಡಿ, ಯಾರು ದುಡ್ಡು ಕೂತ್ಕೊಂತಿದ್ಯಾ? ನಂಗೆ ತಿನ್ನಕ್ಕೆ ಕುಡಿಯೋಕೆ ಚೇಂಜ್.
ಏನ್ ಬೇಕು ತಗೋ.
ಅವ್ರು ಕಾಸು ರೆಡಿ ಮಾಡಿಕೊಂತಿದ್ಯಾ?
ಏನ್ ಮಾಡ್ತಿದ್ಯಾ?
ವಿಡಿಯೋ ಹಿಂಗೆ.
ಹೆಂಗ್ ಮಾಡ್ತಿದ್ಯಾ? ನನ್ ನಮ್ಮಿಬ್ಬರನ್ನ ನೋಡಕ ಮಾಡೋದು. ಹಂಗಿಂದ ಹಿಂಗ್ ಮಾಡು,
ಏ, ನಿಂಗ ಬೆನ್ನಿಲ್ ಕಾಣ್ತಾವ ಅಷ್ಟೇ ಎಲ್ರದನು.
ಹಿಂಗೆ ಹಿಂಗ್ ಮಾಡು ಹಿಂಗ.
ಮೂರನೇ ಏಟಿದು. ಓ, ನಂಗೆ ಕೈಲಿ ಆಗಲ್ಲ ಸ್ವಾಮಿ ಅಷ್ಟು.
ನಿಮ್ಮ ಅಮ್ಮನ ಹೇಳೈತೆ, ಕಿತ್ಕೊಂಡ್ ಹೋಗ್ಬಿಟ್ರೆ ನಾನು ಕೇಳ್ಬೇಡ ಹೇಳಿದೀನಿ.
ಹ್ಞೂ,
ಈ ಜನದಾಗ ಹುಡ್ಕಕ್ಕೂ ಆಗಲ್ಲ ಅವ್ರನ್ನ.
ಕಿತ್ತಕ್ಕೂ ಕೆಲಸ ಚೆನ್ನಾಗಿ ಮಾಡ್ತೀವಿ.
ನಮ್ಮ ಅಮ್ಮನ ಹೊಡೆದಕ್ಬಿಡ್ತೀನಿ ಫೋನ್.
ಈ ಬಿಸ್ಲಾಗ
ಬಾಳೆಹಣ್ಣು ಮೇಲೆ ಬಿದ್ದೋತೈತೆ, ಹುಷಾರು. ಆ ಕಡೆಯಿಂದ ಬಿಸಿರ್ತಾರೆ.
ಪತ್ತೇರ್ ನಮಸ್ಕಾರ ಬರೋಣ
ಹಾಕು
ಬಾರ್ ನೀನು.
ಇಂದ
ಒಂದು ದೊಡ್ಡ ತೇರನ್ನ ಎಳ್ಕೊಬಂದು ನಿಲ್ಲಿಸಿದ್ರು. ಅದಕ್ಕೆ ಹೋಗಿ ನಮಸ್ಕಾರ ಹಾಕೊ ಬಂದ್ವಿ. ಅದಾದಮೇಲೆ ಈ ಕಡೆ ಒಂದು ಚಿಕ್ಕ ತೇರು, ಅಂದರೆ ಸ್ವಲ್ಪ ದೊಡ್ಡದೇನೆ ಅದು, ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಚಿಕ್ಕ ತೇರು. ಇದನ್ನು ಕೂಡ ಎಳ್ಕೊಂಬರ್ತಾಯಿದ್ರು. ನಾವು ಪಚ್ಚುಕೊಳಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇರಬೇಕಾದ್ರೆ ತೇರು ಎಳ್ಕೊಂಬರ್ತಾಯಿದ್ರು. ನೋಡೋಣ ಅಂತ ಹೇಳ್ಬಿಟ್ಟು ಹಂಗೆ ನಿಂತ್ಕೊಂಡಿದ್ವಿ. ಅದು ತೇರು ಮೂವ್ ಆಗಬೇಕಾದ್ರೆ ನೀವೇ ನೋಡಿ ಎಷ್ಟು ಶೇಕ್ ಆಗುತ್ತೆ ಅಂತ. ಅದು ಕೆಳಗಡೆ ಒಂದು ದೊಡ್ಡ ದೊಡ್ಡ ಕೋಲ್ ಥರ ಇಟ್ಬಿಟ್ಟು ಅದ್ರ ಮೇಲೆ ಎಕ್ಸ್ತಾರಂತೆ. ಹಾಗಾಗಿ ಜಾಸ್ತಿ ಶೇಕ್ ಆಗುತ್ತೆ. ಆವಾಗ ಸ್ವಲ್ಪ ಭಯನೇ ಆಯಿತು ನನಗೆ, ಏನಪ್ಪ ಇಷ್ಟು ಜೋರಾಗಿ ಅಲ್ಲಾಡ್ತಿದೆ ಅಂತ. ಆ ತೇರು ಎಳಿಬೇಕಾದ್ರೆ ಸೆಂಟ್ರಲ್ಲಿ ಮಿಡ್ಲಲ್ಲಿ ಆ ಥರ ಎಲ್ಲ ಹೋಗ್ಬಾರ್ದಂತೆ. ಅಂದರೆ ಫೋರ್ಸಾಗಿ ಬರ್ತಿರ್ತಾರೆ, ಜನ ಜಾಸ್ತಿ ಇರ್ತಾರೆ, ನೂಕ್ಲಾಟ ಆದಾಗ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದೂರ ನಿಂತ್ಕೊಂಡು ನೋಡಬೇಕಂತೆ ಅದನ್ನು.
ತಗೋರ ಉಪ್ಪು ತಗೋ, ಇಲ್ಲೇ ತಗೋ.
ಎಷ್ಟಿದೆ?
ನೀನ್ ಹಾಕು.
ಎவ்வளோக்கா?
நான் ஆசைப்பட்டா பொண்ணு பேரு ಮೋನಿಕಾ. ಪಾಪ, ಈ ಕಡೆ ನೋಡು ಪಾಪ. ನಾನು ಚೆನ್ನಾಗಿ ಇಟ್ಕೊಂಡಿದ್ದೀನಿ ನೋಡ್ಬಿಟ್ಟು ನಾನೇ ಇಟ್ಕೊಂಡಿದ್ದು. ನೋಡ್ರಿ, ಇಲ್ಲೈತೆ ಬೆಟ್ಟ. ನಾವು ಆವಾಗಲೇ ಹೋಗಿದ್ವಲ್ಲ ಬೆಟ್ಟ, ಅದು ಅಲ್ಲಿ. ಅಲ್ಲಿಂದ ಇಲ್ಲಿಗೆ ಪಚ್ಕೊಳ ಅಂತಾರೆ. ಅಲ್ಲಿ ಮೇಲೆ ಎಕ್ಕಿ ಇದು ಎಷ್ಟು ದೂರ ಅಂದ್ರೆ ಅಷ್ಟು ದೂರ ಐತೆ. ಬಟ್ ಇಲ್ಲಿಂದ ನೋಡಿದಾಗ ದೇವಸ್ಥಾನ ಹತ್ರ ಇದ್ದಂಗೆ ಕಾಣಿಸ್ತೈತೆ. ಕಾರಣ ಏನಂದ್ರೆ, ಏನ್ ಕಾರಣ ಹೇಳ? ಅಷ್ಟು ದೊಡ್ಡದಾಗೈತೆ, ಅಷ್ಟು ಹೈಟಾಗೈತೆ ದೇವಸ್ಥಾನ ಅಂತ ಅರ್ಥ.
ದೇವರು ಅಲ್ಲಿಂದ ಇಲ್ಲಿ ಬಂದು ಇಲ್ಲಿ ಸ್ನಾನ ಮಾಡ್ಬಿಟ್ಟು ಹೋಗ್ತಾ ಇದ್ದಿದ್ದು.
ಹೌದಾ? ಇಲ್ಲಿಂದ ಅಲ್ಲಿಗೆ ಹೋಗೋಕೆ ಒಂದು ಮೆಟ್ಲು ಮಾಡಿದ್ದಾರೆ ಸೆಂಟ್ರಲ್ಲಿ. ಅಲ್ಲಿ ಎಕ್ಬಿಟ್ಟು ಅಲ್ಲಿ ದೇವಸ್ಥಾನದ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಜನ ಬರೋದು. ಮತ್ ನೀವು ಈ ಕಡೆ ನೋಡ್ತಾ ಇರ್ಬೋದು, ಈ ಕಡೆ ನೋಡಿ ಅಲ್ಲೆಲ್ಲ ಜನಗಳು. ಆ ಕಡೆ ಒಂದು ರೂಟ್ ಇದೆ, ಮತ್ತೆ ಈ ಕಡೆಗೆ ಒಂದು ರೂಟ್ ಇದೆ, ಈ ಕಡೆಗೆ ಒಂದು ರೂಟ್ ಇದೆ. ಇವಾಗ ಇಲ್ಲಿ ಬರಕ್ ನಾವು ಈ ಕಡೆ ಹಿಂಗೊಂದು ರೋಡ್ ಬರುತ್ತೆ, ಈಗ ಸುತ್ತ ಹಾಕೊಂಡು ಇಲ್ಲಿಗೆ ಬಂದಿರೋದು ಇವಾಗ.
ಅದು ಟೂ ವೀಲರ್ ಆಗ.
ಪಚ್ಕೊಳ ಅದ್ರಲ್ಲಿ ನಾವು ಲಾಸ್ಟ್ ಇಯರ್ ಏನೇ ಉಪ್ಪು ಹಾಕ್ತೀವಿ ಅಂತ ಬೇಡ್ಕೊಂಡಿದ್ವಿ, ಅದಕ್ಕೆ ಬಂದು ಇಲ್ಲಿ ಉಪ್ಪು ಹಾಕಿದ್ದು. ಇದನ್ನೇ ಪಚ್ಕೊಳ ಅಂತಾರೆ ಹೊಸೂರಲ್ಲಿ ಅಲ್ವಾ ಪಾಪ? ಇದನ್ನ ನಾವು ಕನ್ನಡದಲ್ಲಿ ಏನಂತಾರೆ? ಪಚ್ಚ ಅಂದ್ರೆ ಹಸಿರು, ಕೊಳ ಅಂದ್ರೆ ಕಲ್ಯಾಣಿ, ಹಸಿರು ಕಲ್ಯಾಣಿ ಅಂತಾನೆ ಹೇಳ್ಬೋದು ಅಲ್ಲ ಪಾಪ?
ಕೊಲನೆ. ಪಚ್ಕೊಳ ಅಂತಾನೆ ಹೇಳೋದು ಎಲ್ಲದ್ರಲ್ಲಿನೂ ಎಲ್ಲ.
ನೋಡಿ, ಆಟ ಆಡ್ಬೇಕು ಅಂತ ಆಸೆ ಆಗ್ತೈತೆ, ಬಟ್ ಭಯ ನನಗೆ, ತಲೆ ಸುತ್ತ ಬಂದ್ಬಿಡುತ್ತೆ. ನಂಗೆ ಲಿಫ್ಟಲ್ಲಿ ಹೋದ್ರೇನೆ ಆಗಲ್ಲ, ಇನ್ನು ಇದ್ರಲ್ಲಿ ಹೋದ್ರೆ ಹೆಂಗೆ ಅಂತ. ಪಾಪ, ಎರಡು ತೇರ್ ತಾನೆ ಇದು ಟೋಟ್ಲು?
ಮೂರು.
ಮೂರು ತೇರ? ನೀವು ಎರಡೇ ಅಲ್ಲ ನೋಡಿದ್ದು?
ಇಲ್ಲಿ ಎಳ್ಕೊಂಬಂತದ್ದು.
ಅದು ಒಂದು, ಅಲ್ಲಿ ನಿಲ್ಸಿದೊಂದು.
ಅದಕ್ಕೆ ಮುಂಚೆ ಒಂದು ಚಿಕ್ಕದು.
ಟೋಟಲ್ ಮೂರು ತೇರ್ ನೋಡ್ಕೊ ಬಂದಿದ್ದೀವಿ ನಾವು. ಸುತ್ತ ಜನನ ನೋಡ್ಬೋದು ನೀವೆಲ್ಲ ಕಡೆ.